ನಮಸ್ತೆ, ಇದು ಕಡಲೆಕಾಳು ಮೊಳಕೆ. ಇದನ್ನು ನಾನು ಸೊಪ್ಪು ತಗೋಬೇಕು ಅನ್ನೋ ಕಾರಣಕ್ಕೆ ಮೊಳಕೆ ಮಾಡಿ ಇಟ್ಕೊಂಡಿದ್ದೇನೆ. ಬೇಗ ಸೊಪ್ಪನ್ನು ತಗೋಬೇಕು ಅಂತ. ಆದರೆ ಗೊತ್ತಿಲ್ಲ ಇದು ಎಷ್ಟು ಮಟ್ಟಿಗೆ ಪರಿಣಾಮ ಬೀರುತ್ತೆ ಅಂತ ಗೊತ್ತಿರಲಿಲ್ಲ. ಕಾಳು ಹಾಕಿದರೆ ಲೇಟ್ ಆಗುತ್ತೆ ಅಂಥೇಳಿ ಮೊಳಕೆ ಬರೆಸಿ ನೆಟ್ಟೆ. ಆದರೆ ನಾನು ಅಂದ್ಕೊಂಡ ಮಟ್ಟಿಗಿನ ಸೊಪ್ಪು ಇದರಿಂದ ಸಿಗಲಿಲ್ಲ. ಆಮೇಲೆ ಅನ್ನಿಸ್ತು ಈ ವಿಧಾನ ಸ್ವಲ್ಪ ಕಷ್ಟ ಆಗುತ್ತೆ. ಮತ್ತು ಆ ಮೊಳಕೆ ಕಾಳುಗಳನ್ನು ಹೆಂಗೆ ಬೇಕಂಗೆ ನಾವು ಚೆಲ್ಲಿ ಬಿಡೋಕ್ಕಾಗಲ್ಲ. ಅದು ಆ ಮೊಳಕೆ ತಳಭಾಗಕ್ಕೆ ಹೋದರೆ ಅದು ಚಿಗುರೊಡೆದು ಬರೋಕ್ಕಾಗಲ್ಲ. ಮತ್ತು ನಾನು ಇದನ್ನು ನೆಡಲೇಬೇಕಾಯಿತು. ಒಂದೊಂದೊಂದೊಂದನ್ನೇ ನೆಡ್ತಾ ಬಂದೆ. ನನಗದು ಪ್ರಯಾಸ ಅನ್ನಿಸ್ತು. ಅಂದರೆ ವೇಸ್ಟ್ ಆಗಬಾರ್ದು ಅನ್ನೋ ಕಾರಣಕ್ಕೆ ಆ ಮೊಳಕೆಗಳನ್ನು ಮೇಲ್ಮುಖವಾಗಿ ಕಾಳನ್ನು ಕೆಳಗಿಡೋದ್ರ ಮೂಲಕ ಒಂದು ವಾಟ್ರ್ ಬಾಟ್ಲದು ಇದಕ್ಕೆ ಹಾಕ್ತಾ ಬಂದೆ ಅದನ್ನ. ಇದೆಲ್ಲ ಅಷ್ಟೇನು ಕಷ್ಟ ಆಗಲ್ಲ, ಆದರೆ ರೈತನಿಗಂತೂ ತುಂಬ ಕಷ್ಟ ಆಗುತ್ತೆ ಅಲ್ವಾ? ಈ ಕಾಳುಗಳನ್ನು ಮೊಳಕೆ ಬಂದು ಆ ಮೊಳಕೆಗಳು ಮೊಳಕೆ ಹೊಡೀತವೋ, ಆಮೇಲೆ ನೆಟ್ಟ ನಾವು ಹಾಕಿದ ಕಾಳೆಲ್ಲ ಮೊಳಕೆ ಬರಬೇಕು ಅನ್ನೋ ನಿಯಮವೇನೂ ಇಲ್ಲ ಅಲ್ವಾ? ಆ ಕಾರಣಕ್ಕೆ ಸ್ವಲ್ಪ ಕಷ್ಟನೇ ಅನ್ನಿಸ್ತು. ತಾಳ್ಮೆಯಿಂದ ಹಾಕಿದರೆ ಖಂಡಿತ ಒಂದಷ್ಟು ಸಸಿಗಳು ಖಂಡಿತ ಬಂತು. ನನಗೆ ಖುಷಿಪಟ್ಟೆ ನಾನು ಆ ಕಾಳುಗಳನ್ನು ನೋಡಿ. ನಾನು ಒಂದೊಂದು ಲೇಯರ್ ಒಂದೊಂದು ಲೇಯರ್ ಅದನ್ನು ಹಾಕ್ಕೋತಾ ಬಂದೆ. ಹಾಳಾಗಬಾರ್ದಲ್ಲ ಅನ್ನೋ ಕಾರಣಕ್ಕೆ ನಾನು ತೆಗೆದುಕೊಂಡಿದ್ದಂತಹ ಕಾಳುಗಳನ್ನ ಸುಮ್ಮನೆ ಬೇಕೇ ಬಿಟ್ಟು ಹಾಕಿದರೆ ಅದು ಕೊಳ್ತೋಗುತ್ತೆ. ಅಟ್ಲೀಸ್ಟ್ ನಾನು ಶ್ರಮ ಪಡದೇನೆ ಒಳ್ಳೆಯ ಫಲವನ್ನು ಪಡ್ಕೊಳ್ಳಿಕ್ಕಾಗಲ್ಲ ಅಲ್ವಾ? ಆ ಕಾರಣಕ್ಕೆ ಅದನ್ನು ಸಾಕಷ್ಟು ಪ್ರಯತ್ನಪಟ್ಟು ಹಾಕಿದೆ. ಅದರಂತೆ ನನಗೆ ಸೊಪ್ಪು ಸಿಕ್ತು. ಆದರೆ ನಿರೀಕ್ಷೆ ಜಾಸ್ತಿ ಇರಬಾರ್ದು ಕೃಷಿ ಸಂದರ್ಭದಲ್ಲಿ. ಎಷ್ಟು ಬರುತ್ತೋ ಅಷ್ಟನ್ನೇ ಪ್ರೀತಿಯಿಂದ ಗೌರವಿಸಿ ಭೂಮಿ ತಾಯಿಗೆ ನಮಸ್ಕರಿಸಿ ಅದನ್ನು ಸ್ವೀಕಾರ ಮಾಡೋ ಮನಸ್ಸು ಮಾತ್ರ ನಮ್ಮದಾಗಿರಬೇಕು. ಅತಿಯಾಗಿ ನೆಟ್ಟ ಗಿಡವೆಲ್ಲ ಹೂ ಬಿಡಬೇಕು, ಹಣ್ಣಾಗಬೇಕು, ಫಲ ನಾನೇ ಅನುಭವಿಸ್ಬೇಕು ಅನ್ನೋದೆಲ್ಲ ಖಂಡಿತ ಬಯಸಬಾರ್ದು. ಆ ಥರದ್ದೆಲ್ಲ ಬಯಸಬಾರ್ದು. ಆ ಕಾರಣಕ್ಕೆ ನಂತರ ಏನು ಮಾಡಿದೆ ನಾನು, ಇದು ತುಂಬ ಕಷ್ಟ ಅಂತ ಅನ್ನಿಸ್ತು. ಆಮೇಲೆ ಏನು ಮಾಡಿದೆ ನಾನು, ಕಾಳನ್ನು, ಒಣಗಿದ ಕಾಳನ್ನು ನೆನೆ ಹಾಕಿ, ಬರೀ ನೆನೆ, ಮೊಳಕೆ ಮಾಡೋದು ಬೇಡ ಅಂದ್ಬಿಟ್ಟು ಬರೀ ನೆನೆ ಹಾಕಿದೆ. ನೆನೆ ಹಾಕಿದ ಕಾಳುಗಳನ್ನು ಅದು ಯಾವ ಹ್ಯಾಂಗಲಲ್ಲಿ ಹಾಕಿದರೂ ಅದಕ್ಕೆ ಗೊತ್ತು, ಹುಟ್ಟು ಅವ್ರಿಗೆ ತಂತಾನೇ ಮೊಳಕೆಗಳು ಯಾವ ರೀತಿ ಬರಬೇಕು ಅನ್ನೋದು ಗೊತ್ತಾಗುತ್ತೆ. ಸೂರ್ಯನ ಕಿರಣಗಳಿಗೆ ಅದು ಬರುತ್ತೆ. ಹಂಗಾಗಿ ನಾನು ಅದನ್ನೆಲ್ಲ ಗಿಡಕ್ಕೆ ನೋಡಿ, ಇದು ಮೊಳಕೆಗಳಿಂದ ಬಂದಿರೋದು, ಮೊಳಕೆ ಕಾಳನ್ನು ಹಾಕಿದ್ದೀನಲ್ಲ, ಅದರಿಂದ ಬಂದಂತಹ ಸೊಪ್ಪಿದು. ಆದರೆ ನಾನು ಹಾಕಿದ್ದೆಲ್ಲ ಬರಲಿಕ್ಕೆ ಆಗಲಿಲ್ಲ ನೋಡಿ. ಆಮೇಲೆ ನೋಡಿ ಎಷ್ಟು ಕಾಳುಗಳು ಬಂತು. ಎಷ್ಟು ಹಾಕಿದ್ದೀನಿ ಅಂದರೆ ಕಂಟಿನ್ಯೂಸ್ ಪ್ರೋಸೆಸ್ಸಿಂದ ಹಾಕಿದ್ದೆ. ಎಷ್ಟು ಬರಬೇಕಿತ್ತಂದರೆ ಅಷ್ಟು ಬರಲಿಲ್ಲ ಅದು. ಆಮೇಲೆ ಏನು ಮಾಡಿದೆ ನಾನು, ಕಾಳುಗಳನ್ನ ನೋಡಿ, ಈ ಕಾಳು ಮೊಳಕೆ ಮಾಡಿದ ಕಾಳುಗಳು ಇಷ್ಟು ಬಂತು. ಆದರೆ ಹಾಕಿದ್ದು ನಿಮ್ಗೆ ತೋರಿಸಿಲ್ಲ ನೋಡಿ. ಈ ಮರದಲ್ಲಿ ನಿನ್ನೆ ನಿಮಗೆ ಶಾರ್ಟ್ಸ್ಗೆ ಹಾಕಿದ್ದೆ ಅನ್ಕೋತೀನಿ. ನೋಡಿ ಎಷ್ಟು ಚೆಂದದ ಹಸಿರು, ನಿಜಕ್ಕೂ ಎಷ್ಟು ಖುಷಿಯಾಗುತ್ತೆ ಅಂದರೆ ಒಂದು ಕಳೆ ಕೂಡ ಇಲ್ಲ, ಮತ್ತು ಒಂಚೂರು ಗಲೀಜಿಲ್ಲ, ನೇರ ಕಿತ್ತು ಅಡುಗೆಗೆ ಬಳಸುವಂಥದ್ದು. ಆದರೆ ತೀರಾ ತೊಳೆದು ಹಾಕಬೇಕು ಅನ್ನೋದು ಇಲ್ಲ ನೋಡಿ. ಆ ಕಣ್ಣಿಗೆ ಎಷ್ಟು ತಂಪಾಗುತ್ತೆ ಅಂದರೆ ಈ ಸೊಪ್ಪು. ಮತ್ತು ಅದು ತುಂಬ ಎಳೆಯದಾಗಿತ್ತು, ಎಲ್ಲೂ ನಾರ ಅನ್ನಿಸ್ಲಿಲ್ಲ. ನಾನು ಕ್ಷಣ ಒಂದು 2-3 ಡೇಸ್ಗೆ ಅದನ್ನು ಒಂದು ಸ್ವಲ್ಪ ಮೈ ಮರೆತ್ರೂ ಅದು ಬಲ್ತೋಗ್ಬಿಡುತ್ತೆ, ತಿನ್ನೋಕ್ಕಾಗಲ್ಲ ಆ ಸೊಪ್ಪನ್ನು. ಹಂಗಾಗಿ ನಾನಿವತ್ತು ಬೇಳೆ ಸಾಂಬಾರು, ಬೇಳೆ ಜೊತೆಗೆ ಈ ಸೊಪ್ಪನ್ನೆಲ್ಲ ಕಟ್ ಮಾಡಿದೆ. ನಾನೇ ಕತ್ತರಿಲಿ ಕಟ್ ಮಾಡೋಣ ಅಂತ ಹೋದೆ, ಯಾಕೋ ಕತ್ತರಿಲಿ ಕಟ್ ಮಾಡಲಿಕ್ಕೆ ಇಷ್ಟ ಆಗಲಿಲ್ಲ. ನನ್ನ ಕೈ ಬೆರಳುಗಳಿಂದಲೇ ಕಟ್ ಮಾಡಿದೆ. ತುಂಬ ತುಂಬ ಖುಷಿಪಟ್ಟೆ ನಾನಂತೂ. ನೀವುಗಳು ಅಷ್ಟೇ, ನಿಮ್ಗೆ ಈಗಲೂ ಕಾಲ ಮಿಂಚಿಲ್ಲ. ನಿಮಗೆ ಸೊಪ್ಪು ಬೇಕು ಅಂದರೆ ಖಂಡಿತ ಈ ಡಿಸೆಂಬರ್ ಜಾನ್ವರಿ ಅಂತ್ಯದೊಳಗೆ ನೀವು ಕಾಳುಗಳನ್ನು ಹಾಕ್ಬೋದು. ಸ್ವಲ್ಪ ನೆನೆಸಿ ಹಾಕಿದರೆ ಬೇಗ ಸಿಗುತ್ತೆ. ಕೆಲವೊಂದು ಸಸಿಗಳು ಕೊಳೆತು ಅಲ್ಲೇ ಹೊರಟೋದು, ಮೊಳಕೆ ಬಡ್ದಾದ ನೋಡಿ ಈ ಥರ ಆದವು. ಏನೂ ಮಾಡೋಕ್ಕಾಗಲ್ಲ. ಹುಟ್ಟು ನಾನು ನೆಟ್ಟಿದವರೆಲ್ಲ ಹುಟ್ಟು ಒಂದೊಳ್ಳೆ ಹೆಸರು ತರೋಕ್ಕಾಗಲ್ಲ ಅಂತ ಹೇಳ್ತಾರಲ್ಲ ಗಾದೆ, ಆ ಥರ ನಾವು ನೆಟ್ಟಿದ್ದೆಲ್ಲ ನಮಗೆ ಸಿಗಬೇಕು ಅಂತ ಬಯಸಬಾರ್ದು. ನೋಡಿ, ನನಗಂತೂ ಒಂದು ಬುಟ್ಟಿ, ಒಂದು ಬಾಕ್ಸ್, ನಾನು ಅಡುಗೆಗೆ ಬಳಸೋ ಒಂದು ಬಾಕ್ಸ್ ಪೂರ ಸೊಪ್ಪು ಸಿಕ್ತು. ತುಂಬ ಖುಷಿಯಿಂದ ಅದನ್ನು ಬಿಡಿಸಿ ತಗೊಂಡೋಗಿ ಅಡುಗೆಗೆ ಬಳಸಿ ತೊಳೆದು, ಏನು ಶ್ರಮ ಅಂತ ಅನ್ನಿಸ್ಲೇ ಇಲ್ಲ. ಖುಷಿ ಆಯಿತು, ತುಂಬ ಖುಷಿಯಿಂದ ಸೊಪ್ಪನ್ನೆಲ್ಲ ತೆಗೆದೆ. ಏನೂ ಬೇಜಾರು ಅನಿಸೋದೇ ಇಲ್ಲ. ಯಾರಾದ್ರಾಗಿದ್ದರೆ ಏ ಅದೇ ಕತ್ತರಿಸ್ಬಿಡು ಅಂತ ಅಂತಿದ್ರೇನೋ, ಆದರೆ ನಾನು ಕತ್ತರಿಸ್ಲಿಲ್ಲ. ಪ್ರತಿ ಒಂದೊಂದು ಎಲೆಯೂ ಕೂಡ ಬಿಡಿಸಿ ಬಿಡಿಸಿ ತಗೊಂಡೆ. ಆಮೇಲೆ ಸ್ವಲ್ಪ ಜಾಸ್ತಿ ಜಾಸ್ತಿ ತೊಗೊಳ್ಳೋಣ ಅಂದ್ಬಿಟ್ಟು ಅದು ಎಳೆದಾಗಿತ್ತು, ಕಷ್ಟ ಆದರೆ ಕತ್ತರಿಸ್ಬೋದಿತ್ತು. ಎಳೆದಾದ್ರಿಂದ ಬೆರಳಲ್ಲೇ ಅದನ್ನು ಕತ್ತರಿಸಿ ತೆಗೆದೆ. ನಿಜಕ್ಕೂ ತುಂಬ ತುಂಬ ಖುಷಿ ಆಯಿತು. ಇದನ್ನು ನಾನು ನಿನ್ನೆ ಬೇಳೆ ಜೊತೆಗೆ ಹಾಕಿ ಸಾಂಬಾರು ಮಾಡಿದ್ದೆ. ತುಂಬ ತುಂಬ ರುಚಿಕಟ್ಟಾದ ಸಾಂಬಾರಾಗಿತ್ತು. ನಿಜಕ್ಕೂ ಅದನ್ನು ವರ್ಣಿಸಲಿಕ್ಕೆ ಪದಗಳು ಸಾಲದು. ಮತ್ತು ಆ ಹಸಿರು ಸೊಪ್ಪನ್ನು ನೋಡೋದೇ ಒಂದು ಖುಷಿ ಅನ್ನಿಸ್ತು. ನಿಮಗೂ ಈ ಥರದ ಸೊಪ್ಪನ್ನು ಬೆಳಿಬೇಕು ಅಂದರೆ ಖಂಡಿತ ಇನ್ನೂ ಸಮಯ ಇದೆ. ನಾನು ಬರೀ ಮೇಲಿನ ಚಿಗುರುಗಳನ್ನು ಮಾತ್ರ ಕಿತ್ಕೊಂಡಿದ್ದೀನಿ. ಮತ್ತೆ ಇನ್ನೊಂದೆರಡು ಸಮಯ ಬರುತ್ತೋ ಏನೋ ಗೊತ್ತಿಲ್ಲ, ನೋಡೋಣ, ಪ್ರಯತ್ನ ಪಡೋಣ. ಇನ್ನೊಂದೆರಡು ಸಾರಿ ಸಿಕ್ಕಿದರೆ ಇನ್ನೊಂದೆರಡನ್ನು ಹಾಗೆ ಬಿಟ್ಕೋತೀನಿ. ಕಾಳುಗಳು, ಅದು ಕಾಳು ಹೆಂಗಾಗುತ್ತೆ, ಹೂವು ಬಿಡುತ್ತೆ. ಆ ಹೂಗೋಸ್ಕರ ಕೂಡ ಒಮ್ಮೆ ನಾನು ಕಾಳನ್ನು ಬೆಳೆದು ಉಳಿಸ್ಕೊಂಡಿದ್ದುಂಟು.
ಹಾಗಾಗಿ ಇದೊಂಥರ ಕಾಫಿ ಕಲರ್ದು ಒಂದು ಸ್ವಲ್ಪ ಪಿಂಕು ಮತ್ತು ಕೆಂಪು ಮಿಶ್ರಣದಲ್ಲಿ ಒಂದು ಹೂ ಬಿಡತ್ತೆ ಕಡಲೆ. ನಿಜಕ್ಕೂ ತುಂಬ ತುಂಬ ಖುಷಿಪಟ್ಟಂತಹ, ನಾನೇ ಬೆಳೆದ ಸೊಪ್ಪನ್ನು ಬಿಡಿಸಿ ನಾನೇ ಅಡುಗೆ ಮಾಡಿ ತಿಂದಂತಹ ಸಂಭ್ರಮ, ಅದನ್ನು ವರ್ಣಿಸಲಿಕ್ಕೆ ಪದಗಳು, ಹೇಳಲಿಕ್ಕೆ ಪದಗಳು ಸಾಲದು, ಅದು ಅನುಭವಿಸಿದವ್ರಿಗಷ್ಟೇ ಗೊತ್ತು. ಹಾಗಾಗಿ ನೀವು ಕೂಡ ತಡ ಮಾಡದೆ ಈ ಕಾಳನ್ನ ಒಂದು ಪಾಟಲ್ಲಿ ಹಾಕ್ಕೊಳ್ಳಿ. ಯಾವುದು ಅಸಾಧ್ಯವಾದ ಯಾವುದೂ ಇಲ್ಲ. ಕುತೂಹಲಕ್ಕಾದರೂ ನನ್ನ ಆತ್ಮೀಯರು ಮಾಡ್ತೀರಾ ಅಂತ ಅನ್ಕೋತೀನಿ. ತುಂಬ ಕಷ್ಟದದೇನಿಲ್ಲ. ಮಕ್ಕಳನ್ನು ಜೊತೆಯಲ್ಲಿ ಕೂರಿಸ್ಕೊಂಡು ಸ್ವಲ್ಪ ಇವತ್ತು ನೆನೆ ಹಾಕಿದರೆ ಬೆಳಿಗ್ಗೆಗೆ ಅದು ಹಸಿಯಾಗಿರುತ್ತೆ. ಅದನ್ನು ಬಳಸಿ ನೀವು ಅಡುಗೆಗೆ ಖಂಡಿತ ಬಳಸ್ಕೊಬೋದು. ನೋಡಿ, ಬಿಡಿಸಿದ ಮೇಲೆ ಅದು ತುಂಬ ಇದ್ದ ಸೊಪ್ಪು ಹೀಗಾಗಿದೆ. ನೋಡೋಣ, ನಾನು ಮತ್ತೆ ಸೊಪ್ಪು ಬಂದಾಗ ನಿಮಗೆ ಅದನ್ನು ತೋರಿಸ್ತೇನೆ. ನೋಡಿ, ಎಷ್ಟು ಸೊಪ್ಪು ಸಿಕ್ಕಿದೆ ನನಗೆ, ಎಷ್ಟು ಸೊಪ್ಪು ಸಿಕ್ತು ನೋಡಿ, ಎಷ್ಟು ಸೊಪ್ಪು. ಅದಕ್ಕೆ ಎಷ್ಟೇ ದುಡ್ಡು ಗೊತ್ತಿಲ್ಲ, ಬಟ್ ನಾನೇ ಬೆಳೆದ ಸೊಪ್ಪಲ್ಲ. ದುಡ್ಡು ಹಣ ಕೊಟ್ಟು ಕೊಂಡ್ಕೋಬೋದು, ಆದರೆ ಹಣಕ್ಕೂ ಈ ಥರದ ಸೊಪ್ಪು ಖಂಡಿತ ಸಿಗಲಾರ್ದು. ಒಂದೆರಡು ಕಡೆ ನಾನು ಬಿಡಿಸ್ಕೊಂಡೆ, ನಾನು 2-3 ಕಡೆ ಹಾಕಿದ್ದೆ ಇದನ್ನು. ಬಿಡಿಸ್ಕೊಂಡು ತೊಳೆದು ಹೆಚ್ಚಿ ಸಾಂಬಾರು ಮಾಡಿದ ಖುಷಿ ಇಂದು. ಹಾಗಾಗಿ ನಿಮ್ಮೊಂದಿಗೆ ಹಂಚಿಕೊಂಡೆ, ಯಾಕೆಂದರೆ ನೀವು ಕೂಡ, ನಾನು ಸಂಭ್ರಮಿಸಿದ್ದೇನೆ ಅಡುಗೆ ಮಾಡಿ. ಹಾಗಾಗಿ ನೀವು ಕೂಡ ಒಂದು 15 ದಿನ, 8-10 ದಿನದಲ್ಲಿ ಒಂದು ಒಳ್ಳೆಯ ಸೊಪ್ಪು ಖಂಡಿತ ಸಿಗುತ್ತೆ. ಖಂಡಿತ ಪ್ರಯತ್ನಿಸಿ. ಆತ್ಮೀಯರು ನೀವುಗಳು ಯಾರಾದರೂ ಇಷ್ಟಪಟ್ಟರೆ ನೋಡಿ, ಈ ಥರದ ಸಾಂಬಾರು ಮಾಡಿ ಒಂದೇ ಹೊತ್ತಿಗಾಗೋಗೆ ಮಾಡಿ ಸವಿದೆ. ಇದಾಗಿತ್ತು ಇಂದಿನ ವಿಶೇಷ. ಮತ್ತಷ್ಟು ಉತ್ತಮ ಮಾಹಿತಿಯ ಹೊತ್ತು ತರವೇ ನಿಮಗಾಗಿ.